ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ನೀವು ಕೋಳಿ ಫಾರ್ಮ್ ಮಾಡ್ಕೊಂಡಿದ್ದೀರಾ?
ಹಾಂ ಸರ್.
ಸರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ ನಮ್ಮ ಕೃಷಿ ಸಂಪತ್ತು ಚಾನಲ್ಗೆ?
ಸರ್ ನಮ್ಮದು ಮಂಡ್ಯ ಡಿಸ್ಟಿಕ್ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಐಕನಹಳ್ಳಿ ಗ್ರಾಮ ಚಂದ್ರು ಅಂತೇಳಿ ಸರ್.
ಹ್ಞೂ ಹ್ಞೂ
ನಾನು 2014ರಿಂದ ಇದನ್ನ ಕೋಳಿನ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಸರ್. ನಾನು ಬಂದು ಸ್ಟಾರ್ಟಿಂಗು ಹೋಮ್ ಸ್ಟಾರ್ಟಿಂಗ್ ಇದ್ರಲ್ಲಿ ಮಾಡ್ತಿದ್ದೆ ಸ್ವಂತವಾಗಿ, ಅದನ್ನ ಸ್ಟಾಪ್ ಮಾಡಿ ಈಗ ಸುಗುಣ ಕಂಪ್ನಿಲಿ ಇದ್ದೀನಿ ಸರ್.
ಎಂತ ಸರ್ ಸ್ಟಾಪ್ ಮಾಡಿದ್ರಿ ಈಗ?
ಸರ್ ಅದು ವರ್ಷದಲ್ಲಿ ಒಂದು 4 ಟೈಮ್ ಹೋಗುತ್ತೆ, 4 ಟೈಮ್ ಬರುತ್ತೆ.
ಹ್ಞೂ
ಅದರಿಂದ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ
ನಾನೀಗ ಕಂಪ್ನಿಗೆ ಟೇಪಿಂಗ್ ಆಗಿರೋದ್ರಿಂದ ನನಗೇನು ತೊಂದರೆ ಇಲ್ಲ ಸರ್. ಈಗ 1 ಕೆಜಿಗೆ 10 ರೂಪಾಯಿ ಸಿಗುತ್ತೆ, 10 ಟನ್ಗೆ 1 ಲಕ್ಷ ದುಡ್ಡಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
38 ಡೇಸ್ಗೆ ಆಗುತ್ತೆ ನನಗೆ.
ಹಾಂ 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 ಸರಿ.
ಅದರಿಂದ ಸರ್ ಏನಿಲ್ಲ, ಖಾಲಿ ಒಂದು ತಿಂಗಳ ಮೇಲೆ 10 ದಿವಸ, 38 ಡೇಸ್, ಒಂದೇ 40 ದಿವಸದೊಳಗಡೆ ಕ್ಲೋಸಿಂಗ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ವರ್ಷಕ್ಕೆ ಒಂದು 6 ಬೆಳೆ ಬರುತ್ತೆ ಸರ್, ಇದು ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಅದರಿಂದ ಭಾರಿ ತುಂಬ ಚೆನ್ನಾಗಿದೆ ಸರ್ ಫಾರಮ್ದೇನು ತೊಂದರೆ ಇಲ್ಲ. ಸ್ವಂತ ಮೇಯ್ಸೋದ್ರಲ್ಲಿ ಕೆಲವು ಟೈಮ್ ಹೋಗುತ್ತೆ, ಕೆಲವು ಟೈಮ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದು ಕಂಪ್ನಿ ಸುಗುಣ ಕಂಪ್ನಿ ಮೇನು, ಎಲ್ಲ ಕಂಪ್ನಿ ಇದೆ, ಅದು ಸುಗುಣ ಕಂಪ್ನಿ ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಇದು ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸೂರ್ಯಕಾಂತ್ ಚೆನ್ನಾಗಿದೆ ಹತ್ರ. ಯಾವ ರೀತಿ ಸರ್ ಚೆನ್ನಾಗಿದೆ ಅಂದರೆ ಯಾವ ರೀತಿ ಅವ್ರು ಏನಾರು ಸಬ್ಸಿಡಿ ಏನಾರು ಇದೆಯಾ ಯಾವ ರೀತಿ ಅಂತ?
ಅಂದ್ರೆ ಯಾವ ಥರ ಸರ್ ಅಂದ್ರೆ ಇದು ವರ್ಕಿಂಗ್ ಸ್ವಲ್ಪ ಟಫ್ ಇದ್ರು ಪೇಮೆಂಟ್ ಅದೇ ಥರ ಕೊಡ್ತಾರೆ ಸರ್ ಇವರು.
ಹ್ಞೂ ಓಕೆ.
ಒಂದು ಕೆಜಿಗೆ 10 ರೂಪಾಯಿ ಕೊಡ್ತಾರೆ, ಒಂದು 10 ಟನ್ ಬೆಳೆದ್ರೆ 1 ಲಕ್ಷ ರೂಪಾಯಿ ದುಡ್ಡಾಗುತ್ತೆ ಸರ್ 40 ದಿವಸಕ್ಕೆಲ್ಲ.
ಈ ಮರಿಗಳೆಲ್ಲ ಸರ್ ಹೆಂಗೆ ಅವರೇ ಸಪ್ಲೈ ಮಾಡ್ತಾರಾ?
ಸರ್ ಮರಿ ಅವ್ರದ್ದೇನೆ, ಫೀಡ್ ಮತ್ತೆ ಅವ್ರದ್ದೇನೆ, ಮತ್ತೆ ಮೆಡಿಷನ್ ಅವ್ರದ್ದೇನೆ.
ಹಾಂ ಹಾಂ ಹಾಂ
ನಂದು ಇದು ಉಯಿ ಮತ್ತೆ ಕರೆಂಟ್ ಬಿಲ್ ಮಾತ್ರ ನಂದು ಬರುತ್ತೆ, ಮತ್ತೆಲ್ಲ ಅವ್ರದ್ದೇ ಸರ್, ಏನು ತೊಂದರೆ ಇಲ್ಲ.
ಹಾಂ ಹಾಂ. ಸೊ ನಿಮಗೆ ಈ ಟೋಟಲ್ ಈ ಥರ ಈ ಕರೆಂಟ್ ಬಿಲ್ಲು ಮತ್ತು ನೀವು ಮಾಡ್ಕೊಂಡಿರೋ ಈಗ ಇದು ಕೂಡ ಇವೆಲ್ಲ ನಿಮ್ಮದೇ ಫಾರಮೆಲ್ಲ ನಿಮ್ಮದೇ?
ಫಾರಮ್ ಹೌದು ಸರ್, ಪೋಲ್ಟ್ರಿ ಫಾರಮ್ ಇದೆಲ್ಲ ನಂದೇ ಸರ್.
ಹಾಂ,
ಫೀಡ್ ಅವ್ರದ್ದು, ಮರಿ ಅವ್ರದ್ದು, ಮೆಡಿಷನ್ ಅವ್ರದ್ದು ಸರ್.
ಮೆಡಿಸಿನ್ ಅವ್ರದ್ದು.
ಇದೇನಿದೆ ಪ್ರಾಜೆಕ್ಟ್ ಎಲ್ಲ ಫುಲ್ ನಂದೇ ಸರ್ ಇದು.
ಹಾಂ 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 ಹಾಂ
ಇದೇನು ಫೀಡರ್, ಡ್ರಿಂಕರ್, ಫಾರಮು ಟೋಟಲ್ ಏನಿದೆ ಇದೆಲ್ಲ 125 125 ಇದೆ ಇದು ಫಾರಮು.
ಹಾಂ ಹಾಂ ಓ ಹ್ಞೂ ಹ್ಞೂ
25 125 ಇದೆ, ತೊಂದರೆ ಇಲ್ಲ ಸರ್.
ಹಾಂ
ಫಾರಂ ಬಗ್ಗೆ ಏನಾದರೂ ನಾನು ಸ್ಟಾರ್ಟಿಂಗ್ ನಾಟಿ ಕೋಳಿ ಮಾಡಿದ್ದೆ, ಅದರಿಂದನೂ ಚೆನ್ನಾಗಿತ್ತು.
ಹಾಂ ಹಾಂ.
ಅದೇನಪ್ಪ ಅಂತಂದ್ರೆ ಸ್ವಲ್ಪ ನಮ್ಮ ತಗೊಂಡವರು ನಮಗೆ ಮೋಸ ಮಾಡಿಬಿಡ್ತಾರೆ. ಅದರಲ್ಲಿ ಕ್ಯಾಶ್ ಕೊಡ್ತೀನಿ ಅಂದರೆ ಸರ್ ಇವಾಗ ಕೊಡಲ್ಲ, ಚೆಕ್ ಕೊಟ್ಟೋಗಿರ್ತಾರೆ, ಅದು ಚೆಕ್ ಬೌನ್ಸ್ ಆಗುತ್ತೆ.
ಮೋಸ ಅಂದರೆ ಸರ್? ಹಾಂ ಹಾಂ ಹಾಂ
ಅದರಿಂದ ತುಂಬ ಅದು ನಾಟಿ ಕೋಳಿಲಿ ತುಂಬ ಪ್ರಾಬ್ಲಮ್ ಬರುತ್ತೆ.
ಹಾಂ
ಇದರಲ್ಲಿ ಸರ್ ಇದು ಕಂಪ್ನಿ ಟೇಪಿಂಗ್ ಆಗಿರೋದ್ರಿಂದ ನಮ್ಮ ರೈತರಿಗೊಬ್ಬರಿಗೆ ಮಧ್ಯಂತರದಿಗೆ ಆರಾಮಾಗಿ ಜೀವನ ಮಾಡ್ಬೋದು ಸರ್.
ಹಾಂ ಹಾಂ
ಒಂದು ಫಾರಮ್ ಇದ್ರು ಸರ್, ನಂದು 2 ಫಾರಮ್ ಇದೆ ಸರ್, ಈ ಕಡೆ ಒಂದು ಆ ಕಡೆ ಒಂದು 2 ಇದೆ.
ಹಾಂ. ಎರಡು ಇದೆಯಾ ಸರ್?
ಅದು ನಮ್ಮ ಬ್ರದರ್ದು, ಇದು ನಂದು ಸರ್. ಇದು ಎರಡು ಸುಗುಣ ಟೇಪ್ ಆಗಿದೆ ಸರ್.
ಎರಡು ಸುಗುಣ ಟೈಪ್ ಆಗಿದೆಯಾ?
ಆ ಕಡೆ ನಮ್ಮ ಬ್ರದರ್ದು ಇದೆ, ಎರಡು ಸಹ ನಮ್ಮ ಹೆಸರಲ್ಲಿ ಟೇಪಿಂಗ್ ಆಗಿದೆ, ಎರಡು ನಾವೇ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್.
ಎರಡು. ಹಾಂ ಸರ್, ಈಗ ಮೋಸ ಅಂತ ಹೇಳಿದ್ರಲ್ಲ ನೀವು, ಈಗ ಬೇರೆ ಇದು ಮಾಡೋದ್ರಿಂದ ಮೋಸ, ಈಗ ಮೋಸ ಅಂದ್ರೆ ಯಾವ ರೀತಿ ಆಗ್ಬೋದು ನಿಮಗೆ? ನಾವು
ಸರ್ ಮೋಸ ಅಂತ ಅಂದ್ರೆ ಸರ್, ಈಗ ಕೋಳಿ ತುಂಬ್ತಾರೆ ಸರ್.
ಹಾಂ
ಕೋಳಿ ತುಂಬಿಟ್ಟು ಒಂದು ಬೋನ್ ಚೆಕ್ ಕೊಟ್ಟು ಹೋಗ್ತಾರೆ.
ಹಾಂ
ಈಗ 2,40,000 ಐಟಮ್ ತುಂಬಿರ್ತಾರೆ ನಮ್ದು.
ಹಾಂ
1 ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ, 1,40,000 ಚೆಕ್ ಕೊಟ್ಟೋಗಿರ್ತಾರೆ.
ಹಾಂ
ಅದೇನಾಗುತ್ತೆ ಅಂತಂದ್ರೆ ನಮಗೆ ಅವರು ಚೆಕ್ ಬೌನ್ಸ್ ಆಗುತ್ತೆ. ಅವ್ರಿಗೆ ಇಮಿಡಿಯೇಟ್ಲಿ ಕ್ಯಾಶ್ ಆಗಿರಲ್ಲೋ ಇಲ್ಲ ಅವ್ರಿಗೆ ಅದೇ ಬಿಸ್ನೆಸ್ ಇರುತ್ತೋ ಅದು ಗೊತ್ತಿರಲ್ಲ ನಮಗೆ.
ಹಾಂ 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 ಹಾಂ
ಆಮೇಲೆ ಲಾಸ್ಟ್ಗೆ ನಾವು ಹೋದಾಗ ನಮಗೆ ಒಂದು ಬ್ಯಾಚ್ ಸ್ವಂತ ಮೇಯಿಸ್ತೀವಲ್ಲ, ಅದು 3 ತಿಂಗಳು ಬೇಕು ಸರ್ ಸಂಪಾದನೆ ಮಾಡ್ಲಿಕ್ಕೆ.
ಹ್ಞೂ
ಅದನ್ನ ಅವ್ರ ಹತ್ರ ನಾವು ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅಮೌಂಟು.
ಓಹೋ ಓಕೆ.
ಈಗ ನಮ್ಮ ಕಂಪ್ನಿದ ಏನಪ್ಪಾ ಅಂದ್ರೆ ಇವತ್ತು ಕೋಳಿ ಲಿಫ್ಟಿಕೇಶನ್ ಆಗಿದೆ ಅಂದ್ರೆ ನಮಗೆ 7 ಡೇಸಲ್ಲಿ ನಮ್ಮ ಅಕೌಂಟಲ್ಲಿ ದುಡ್ಡಿರುತ್ತೆ.
ಹಾಂ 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 ಹಾಂ
ಇದು ಸುಗುಣ ಕಂಪ್ನಿಲಿ ಬಂದು ಒಂದು ಒಳ್ಳೆ ಕೆಲಸದ್ದು ತುಂಬಾ ಚೆನ್ನಾಗಿದೆ ಸರ್ ಇದು.
ಸುಮಾರು ಎಷ್ಟು ಸಾವಿರ ಮರಿ ಸಾಕ್ತಿದ್ದೀರಾ ಸರ್ ನೀವು ಇಲ್ಲಿ?
ಸರ್ ನಾನು ಇದು 2ರಿಂದ ಬಂದು 5,800 ಮರಿ ಸಾಕ್ಬೋದು. ಈಗ ಜಸ್ಟ್ 5,000 ಸಾಕಿದ್ದೀನಿ ಸರ್ ಇದು.
ಸರ್ ಈಗ 5,000ದಲ್ಲಿ 5,000ನು ಈಗ ನನ್ನ ಪ್ರಕಾರ 5,000ನು ಕೈ ಸಿಗುತ್ತೆ ಅಂತ ನಾನು ಹೇಳಲ್ಲ.
Okay sir.
ಕೆಲವೊಂದು ಸತ್ತು ಹೋಗ್ಬೋದು ಅಥವಾ ಏನೋ ಒಂದು ಇದಾಗ್ಬೋದು.
ಸರ್ ಇದರಲ್ಲಿ ಒಂದು 1.5 ಅಂದ್ರೆ 150 ಮರಿ ಸಾಯುತ್ತೆ ಫೈನಲ್ ಅವರಿಗೂ.
ಹಾಂ ಹಾಂ ಅದೇನೋ ಲಾಸ್ ಆಗುತ್ತಾ ಸರ್ ನಿಮಗೆ?
ನಮ್ಗೆ ಅದೇನು ಕಾಣಲ್ಲ, ಅದು ನಮ್ಗೇನು ಲಾಸ್ ಇಲ್ಲ ಸರ್, ಅದೆಲ್ಲ ಕಂಪ್ನಿ ಇದೆ.
ಹಾಂ
ನಾವು ಕಮ್ಮಿ ಫೀಡ್ ತಿನ್ನಿಸಿ ವೇಟನ್ನ ಜಾಸ್ತಿ ಮಾಡ್ತೀವಿ, ಒಳ್ಳೆ ಬೆಳವಣಿಗೆ ಕೊಡ್ತೀವಿ, ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಕೊಟ್ಟು ಅದಕ್ಕೆ ಮೆಡಿಸಿನ್ ಏನು ಬೇಕು, ಏನು ಬೇರೆ ರೀತಿ ಯಾವುದು ಮೆಡಿಸಿನ್ ಇಲ್ಲ ಸರ್, ಒಳ್ಳೆ ಮೆಡಿಸಿನ್ನೇ.
ಹಾಂ ಓಕೆ. ಹಾಂ ಹಾಂ
ಮೆಡಿಸಿನ್ ಅಂದ್ರೆ ಖಾಲಿ ಒಂದು ಜಸ್ಟ್ ಪೌಡ್ರು, ಲಿವರ್ ಕೇರ್ ಆಗಲಿ ಲಿವರ್ ಟಾನಿಕ್ ಆಗಲಿ ಇಂಥದ್ದು ಮಾತ್ರ ಕೊಡೋದು ಬಿಟ್ರೆ ಬೇರೆ ಇನ್ಯಾವುದು ಕೊಡಲ್ಲ.
ಹಾಂ ಹಾಂ
ಮತ್ತೆ ಫೀಡ್ ಬಂದು ಬಾಯ್ಲ್ ಫೀಲ್ಡು ನಮ್ಮದು, ಇದು ಸುಗುಣ ಕಂಪ್ನಿದು.
ಹಾಂ ಹಾಂ
ಅದರಿಂದ ಒಳ್ಳೆ ಮರಿಗೆ ಒಳ್ಳೆ ಚೆನ್ನಾಗಿರುತ್ತೆ.
ಹಾಂ
ಅದು ಖಾಲಿ 38 ಡೇಸ್ಗೆ 2.2 ಬರುತ್ತೆ ಇದು.
ಹಾಂ ಹಾಂ ಹಾಂ
ಒಂದು ಕೋಳಿ 2 kg 200 gram 38 ದಿವಸಕ್ಕೆ ಬರುತ್ತೆ ಸರ್ ಇದು.
ಹಾಂ ಹಾಂ
ಅದರಿಂದ ಬೆಳವಣಿಗೆಯಲ್ಲಿ ಯಾವುದು ತೊಂದರೆ ತಾಪತ್ರ ಬರಲ್ಲ ರೈತರಿಗೆ ಸರ್. ಇದು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಇದು ಸುಗುಣ ಕಂಪ್ನಿಲಿ ಆದ್ರೆ ಮಾತ್ರ.
ಹಾಂ
ಮತ್ತೆ ಬೇರೆ ಬೇರೆ ಕಂಪ್ನಿ ಇದೆ, ನಾವು ಹೆಸರು ಹೇಳಕ್ ಹೋಗ್ಬಾರ್ದು, ಅದೆಲ್ಲ ತುಂಬಾ ಲೇಟ್ ಆಗುತ್ತೆ.
ಹಾಂ
ಸುಗುಣ ಕಂಪ್ನಿ ಪರವಾಗಿದೆ, ಚೆನ್ನಾಗಿದೆ ಸರ್. ಮತ್ತೆ ಹಾ ಕೊಡ್ತಾರೆ ಸರ್.
ಅಂದರೆ ಅವರು ಕೆಜಿ ಲೆಕ್ಕ ಲೆಕ್ಕ ಕೊಡ್ತಾರೆ ಸರ್ ನಿಮಗೆ? ಕೆಜಿ ಯಾವ್ದು ತೂಕ ಹಾಕೊಂಡು ಇಲ್ಲೇ ತೂಕ ಹಾಕ್ತಾರೆ ಯಾವ ಥರ?
ಸರ್ ಎಲ್ಲ ಇಲ್ಲೇ ಕಂಪ್ನಿದ ಟೇಪಿಂಗ್ ಸೆನ್ಸರ್ ಸ್ಕೇಲ್ ಇದೆ, ಅವರ ತಂದು ತರ್ತಾರೆ, ಗಾಡಿ ಜೊತೆ ಸೂಪರ್ವೈಸರ್ ಬರ್ತಾರೆ, ಟೇಪಿಂಗ್ ಮಾಡ್ಕೊಂಡು 38 ನಿಮಿಷಕ್ಕೆಲ್ಲ ಕ್ಲೋಸಿಂಗ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಅದರಲ್ಲಿ ನಿಮ್ಗೆ ಏನು ಕೊಟ್ಟಿರ್ತಾರೆ ಅದ್ರ ಡಿಡಕ್ಷನ್ ಮಾಡ್ಕೊತಾರಾ ಸ್ಟಾರ್ಟಿಂಗು ಏನು?
ಹೌದು, ನಮ್ದೇನಿಲ್ಲ ಸರ್ ಇದರಲ್ಲಿ, ಎಲ್ಲ ಕಂಪ್ನಿನೇ ಕೊಡುತ್ತೆ.
ಹಾಂ
ಒಂದು ಲೈಟ್ ಬಿಲ್ ನಾನು ಕಟ್ತೀನಿ, ಇದೊಂದು ಮಾತ್ರ ಉಯಿ ನಾನು ಹಾಕ್ತೇನೆ ಅಷ್ಟೇ.
ಹಾಂ ಏನು ಸರ್ ಇದು?
ಇದು ಉಯಿ ಉಯಿ ಭತ್ತದ ಜೊಳ್ಳು, ಭತ್ತದ ಜೊಳ್ಳು ಇದು ಮರಿಗೆ ಒಂದು ಬೆಚ್ಚಗಿರುತ್ತೆ, ಬೆಡ್ ಚೆನ್ನಾಗಿರ್ಬೇಕು ಇದಕ್ಕೆ.
ಏನು ಸರ್ ಇದು ಭತ್ತ ಜಲು? ಹಾಂ ಓ, ಬೆಚ್ಚಗೆ ಇರಬೇಕು ಅಂತ.
ಒಂದು ಬೆಚ್ಚಗಿರೋದ್ಕಿಂತನೂ ಅದು ಮೋಷನ್ ಆಗುತ್ತಲ್ಲ, ಇದು ಮಾರ್ನಿಂಗ್ ರಾಕಿಂಗ್ ಮಾಡ್ತೀವಿ ಎಲ್ಲ ಫುಲ್ಲು, ಅರ್ಲಿ ಮಾರ್ನಿಂಗ್ ಎಲ್ಲ ಒಂದು 10 o'clock ಎಲ್ಲ ರಾಕಿಂಗ್ ಮಾಡ್ತೀವಿ.
ಹಾಂ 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 ಹಾಂ
ಈ ರಾಕಿಂಗ್ ಮಾಡಿದಂಥ ಟೈಮಲ್ಲಿ ಇದು ರೋಟೇಟ್ ಆಗ್ತಾ ಇರ್ಬೇಕು.
ಹಾಂ
ಇದು ಈ ಕೋಳಿ ಕಸ ಏನಿದೆ ಇದು ರೋಟೇಟ್ ಆಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ
ಅದಕ್ಕೆ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ ಕೋಳಿ ಮರಿಗೆ, ಹೆಲ್ತ್ ಅಲ್ಲಿ ಬಾರಿ ತುಂಬಾ ಚೆನ್ನಾಗಿರುತ್ತೆ.
ಹಾಂ
ಇಲ್ಲದವರೆ ಲೆಗ್ ವೀಕ್ ಬರುತ್ತೆ, ವೀಕ್ಸ್ ಆಗುತ್ತೆ ಕೋಳಿ.
ಹಾಂ ಹಾಂ
ಅದರಿಂದ ಬಂದು ಬೇರೆ ಬೇರೆ ತರ ಇದಕ್ಕೆಲ್ಲ ಈ ಸೌಂಡ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಈ ಸೌಂಡ್ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಕೋಳಿ ಮರಿ ಫೀಡ್ ತಿನ್ನಲ್ಲ.
ಹಾಂ
38 ದಿವಸ 40 ದಿವಸಕ್ಕೆ ಬರೋದು ಒಂದು ತಿಂಗಳ 2 ತಿಂಗಳಾದ್ರೂ ಬರಲ್ಲ ಅದು ಕೋಳಿ.
ಹಾಂ ಹಾಂ
ಅದು ಫೀಡ್ ತಿಂತಾನೆ ಹೋಗ್ತದೆ, ಲಾಸ್ ಆಗ್ತಾ ಇರ್ತದೆ ಕಂಪ್ನಿಗೆ.
ಹಾಂ
ಈ ರಾಕಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಇದು ರೋಟೆಡ್ ಆಗುತ್ತಲ್ಲ, ಇದು ತುಂಬಾ ಬೆಳವಣಿಗೆಯಲ್ಲಿ ತುಂಬಾ ಚೆನ್ನಾಗಿರ್ತದೆ.
ಹಾಂ ಸರ್ ನಾನೇನು ಯೋಚನೆ ಮಾಡಿದೆ, ಈಗ ನೀವು ಈಗ ಭತ್ತದ ಜೊಲ್ಲು ಹಾಕಿದ್ರಲ್ಲ, ಈಗ ಬೇಸಿಗೆ, ಈ ಸ್ಪೆಷಲಿ ಸಮ್ಮರ್ ಸೀಸನ್, ಆ ಟೈಮಲ್ಲಿ ಈ ಮರಿಗಳಿಗೆ ಏನಾದ್ರು ಅತಿ ಓವರ್ ಹೀಟು, ಓವರ್ ಆ ಥರ ಏನಾದ್ರು ಆಗುತ್ತಾ?
ಹ್ಮ್ ಹಾ ಆ ಥರ ಏನಾದರೂ ಆದರೆ ಸರ್, ಸಮ್ಮರ್ ಟೈಮಲ್ಲಿ ಫ್ಯಾನ್ ಇದೆ.
ಓ, ಫ್ಯಾನ್ ಇದೆಯಾ?
ಓಕೆ.
ಹಾಂ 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 ಹಾಂ
ಎಲ್ಲ ಕಡೆನೂ ಒಂದೊಂದು ಒಂದು ಫಾರಮ್ನಲ್ಲಿ ಒಂದು 10 ಫ್ಯಾನ್ ಹಾಕಿದ್ದೀನಿ ಸರ್.
ಓಕೆ.
ಟೋಟಲ್ ಎಲ್ಲ ಕಡೆನೂ ಫ್ಯಾನ್ ಇದೆ.
ಹಾಂ ಹಾಂ
ಹತ್ತತ್ತಡಿಗೆ ಹತ್ತತ್ತಡಿಗೆ ಒಂದೊಂದು ಫ್ಯಾನ್ ಕೂರಿಸಿದ್ದೀನಿ.
ಹಾಂ
ಆ ಫ್ಯಾನ್ನಲ್ಲಿ ಬೇಕು ಅಂದ್ರೆ ಸಮ್ಮರ್ ಟೈಮಲ್ಲಿ ನಾನು ಫ್ಯಾನ್ ಯೂಸ್ ಮಾಡ್ತೀನಿ ಸರ್ ಅದಕ್ಕೆ.
ಹಾಂ ಹಾಂ ಹಾಂ
ಅದರಿಂದ ನಮಗೆ ಬೆಳವಣಿಗೆಯಲ್ಲಿ ಏನು ತೊಂದರೆ ಬರಲ್ಲ.
ಹಾಂ
ಮತ್ತು ಜಾಸ್ತಿ ಈಗ ಕೋಲ್ಡ್ ಇದೆ ನೋಡಿ, ಈಗ ಮಳೆ ಟೈಮ್ ಇದೆಲ್ಲ ಬಂತು ಅಂತಂದ್ರೆ ಈ ಟೈಮ್ನಲ್ಲಿ ನಾನು ಇದಕ್ಕೆಲ್ಲ ಹೀಟ್ ಹಾಕ್ತೀನಿ ಸರ್.
ಹಾಂ ಏನು ಸರ್ ಅದು?
ಇದು ಡ್ರಮ್, ಇದು ಹೀಟರ್ ಡ್ರಮ್ ಇದು.
ಹೀಟರ್ ಯಾವ ಥರ ಹೀಟ್ ಇದು ಮಾಡ್ತೀರಾ?
ಇದಕ್ಕೆ ಯಾವ ಥರ ಅಂತಂದ್ರೆ ಸರ್, ಈಗ ಒಂದು ನಾಲ್ಕು ನಾಲ್ಕು ಅಡಿ ತಂದು ಇದ್ರೊಳಗೆ ಹಾಕ್ತೀನಿ ಸರ್.
ಹ್ಞೂ
ಇದು ಸೌದೆನ.
ಸೌದೆನಾ? ಹಾಂ ಹಾಂ ಹ್ಞೂ ಹ್ಞೂ ಕೆಂಡ, ಫುಲ್ ಕೆಂಡನಾ ಸರ್ ಅದು?
ಇದು ನೋಡಿ, ಇದು ಇದೆಯಲ್ಲ, ಇದನ್ನ ಕೆಂಡಾಗುತ್ತೆ.
ಹಾಂ
ಇದು 7 ಡೇಸ್ ವರೆಗೆ ಕೊಡಬೇಕು. ಇವತ್ತಾನೆ 9 ಡೇಸ್ ಆಯ್ತು, ಇದಕ್ಕೇನು ಕೊಡೋ ಅವಶ್ಯಕತೆ ಇಲ್ಲ.
ಹಾಂ
7 ಡೇಸ್ ವರೆಗೂ ಈ ಮರಿಗೆ ಹೀಟ್ ಕೊಡ್ಲೇಬೇಕು.
7 ಡೇಸು ಅಂದರೆ ಅತಿ ಕೋಲ್ಡ್ ಆದಾಗ, ಹಾಂ
ಕೋಲ್ಡ್ ಇರುತ್ತೆ, ಈ ವಾತಾವರಣ ಚೆನ್ನಾಗಿ ಇದ್ದಾಗ ನಡೀತದೆ.
ಹಾಂ ವಿಂಟರ್ ಸೀಸನ್ ತುಂಬ ಜಾಸ್ತಿ ಇದೆ.
ಇವಾಗ ತುಂಬಾ ಇದಿರುತ್ತಲ್ಲ ಕೋಲ್ಡ್ ಮಳೆ ಟೈಮಲ್ಲಿ ಅದು ಕೊಡ್ಲೇಬೇಕಾಗತ್ತೆ ಹೀಟು.
ಹಾಂ
ಅಂತ ಟೈಮಲ್ಲಿ ಯೂಸ್ ಮಾಡ್ಲೇಬೇಕು ಸರ್ ಅದನ್ನ.
ಹಾಂ ಹಾಂ
7
ಸರ್, ಈಗ ಫುಡ್ಡು ಯಾವ ರೀತಿ ಕೊಡ್ತೀರಾ ಸರ್ ಇವಾಗ ಈ ಕೋಳಿಗೆ ಫುಡ್ಡು, ನೀರು?
ಈಗ ಸರ್ ಸಂಜೆ ಇವಾಗ ಹಾಕಿದ್ದೀನಲ್ಲ, ಇನ್ನು ನಾಳೆ ಸಂಜೆನೇ ಸರ್ ಇದು ಫೀಡಲ್ಲಿ ಮಾಡೋದು.
ಹಾಂ. ಓ, ಈ ಫೀಡೆಲ್ಲ ಅವರೇ ಕೊಟ್ಟಿರೋದು ಸರ್ ಸುಗುಣದಿಂದ?
ಇದು ಅವರೇ ಕೊಡ್ತಾರೆ.
ಹಾಂ
ಇದು ಸಂಜೆ ಮಾತ್ರ ಒಂದು ಟೈಮ್ ಹಾಕ್ತಿವಿ ಇದಕ್ಕೆ.
ಹ್ಞೂ ಬೇಬಿ ಬೇಬಿ ಡ್ರಿಂಕರಾ?
ಈಗ ಬೇಬಿ ಡ್ರಿಂಕರ್ ಅದು ಟರ್ಬೋ. ಬೇಬಿ ಡ್ರಿಂಕ್, ಬೇಬಿ ಫೀಡರ್ ಅದು.
ಹಾಂ ಹಾಂ ಹಾಂ
ಅದು ಟರ್ಬೋ, ಅದು ಒಂದೇ ಟೈಮ್ ಕೊಡೋದು. ಇದು ಬಂದು ಒಂದ್ಸತಿ ಫೀಡ್ ಮಾಡಿದ್ರೆ ಸರ್, ಇನ್ನು 20 ಡೇಸ್ ಆದ್ಮೇಲೆ ಒಂದೇ ಟೈಮ್ ಫೀಡ್.
ಹಾಂ ಹಾಂ ಇದು ಒಂದೇ ಟೈಮಾ?
ಒಂದೇ ಟೈಮ್ ಒಂದು ಫುಲ್ ಮಾಡಿದ್ರೆ ಒಂದೇ ಟೈಮ್ ಆಗುತ್ತೆ.
ಅದೇ 20 ಡೇಸ್ ಆದಮೇಲೆ
ಒಂದು 20 ಡೇಸ್ ಆದ್ಮೇಲೆ ಇನ್ನೇನು ಒಂದು 10 ಡೇಸಲ್ಲಿ ಸ್ಟಾರ್ಟ್ ಆಗುತ್ತೆ ಅದು.
ಅದು ಮುಗಿದ ಅಷ್ಟು ಅದು ಮುಗಿಬೇಕಾ ಸರ್ ಅದು?
ಇಲ್ಲ, ಅದು ನಾಳೆ ಸಂಜೆಗೆಲ್ಲ ಖಾಲಿ ಆಗುತ್ತೆ. ನಾಳೆ ಬೆಳಿಗ್ಗೆ ಹೊತ್ತಿಗೆಲ್ಲ ಖಾಲಿ ಅದು.
ಅದು
ಅಷ್ಟೇನಿದೆ ನಾಳೆ ಬೆಳಿಗ್ಗೆ ಹೊತ್ತಿಗೆ ಖಾಲಿ.
ಹಾಂ
ಈಗ ಒಂದು ದಿನಕ್ಕೆ ಸರ್ 150 ಕೆಜಿ ತಿನ್ನತ್ತೆ ಇದು.
ಹ್ಞೂ 150 kg ಅಂದರೆ ಟೋಟಲ್ ಈಗ ನಿಮ್ಮ ಹತ್ರ 5,000 ಕೋಳಿಗಳು, ಅಷ್ಟು ಕೋಳಿ ಮರಿಗಳು
ಒಂದು ದಿವಸಕ್ಕೆ 150 ಕೆಜಿ, 300 ಕೆಜಿ ತಿನ್ನುತ್ತೆ ಸರ್ ಒಂದು ದಿವಸಕ್ಕೆ.
300 kg.
300 KG ತಿನ್ನುತ್ತೆ.
ಹಾಂ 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 ಸರ್, ನೀರೆಲ್ಲ ಯಾವ ಥರ ಕೊಡ್ತಾಯಿದ್ದೀರಾ?
300 ಕೆಜಿ ಫೀಡ್ ಆಗುತ್ತೆ ಸರ್. ಇದು ಬಂದು ಪೈಪ್ ಇದು.
ಪೈಪು?
ಇದರಲ್ಲಿ ನೀರಿದೆ. ಇದಕ್ಕೆ ನಾನು ಆದಷ್ಟು ಮೆಡಿಸಿನ್ ಮತ್ತೆ ಏನೇ ಪ್ರಾಬ್ಲಮ್ ಇರೋದು ಎಲ್ಲಾನು ಇದಕ್ಕೆ ಹಾಕಿದ್ದೀನಿ.
ಓ, ಪೈಪ್ ಥ್ರೂ ಹಾಕ್ಕೊಡ್ತೀರಾ
ಅಲ್ಲಿ ಟ್ಯಾಂಕಿಗೆ ಹಾಕಿದ್ದೀನಿ ಮೆಡಿಸಿನ್, ಕೆಲವು ಮೆಡಿಸಿನ್.
ಟ್ಯಾಂಕಲ್ಲಿ? ಹಾಂ
ಇದು ನೀರಿನಲ್ಲಿ ಏನೇ ಪ್ರಾಬ್ಲಮ್ ಏನಾದರೂ ಬಂದ್ರೆ ಅದಕ್ಕೆಲ್ಲ ಹಾಕಿದ್ದೀನಿ ಸ್ವಲ್ಪ ಆದಷ್ಟು.
ಹಾಂ ಹಾಂ
ಇದರಲ್ಲಿ ಈಗ ನೀರಿದೆ, ಇದೆಷ್ಟು ಕುಡಿತ ಅಷ್ಟು ಮಾತ್ರ ನೀರು ಕೆಳಗಡೆ ಎಳೀತದೆ.
ಓ ಹ್ಞೂ
ಇನ್ನು ಓವರಿಟಿ ಯಾವುದು ನೀರು ಇಳಿಯಲ್ಲ ಸರ್ ಇದು.
ಹೊರಗಡೆ ಇಲ್ಲ ಸರ್. ಇವಾಗ ನೀವು ಮೆಡಿಸಿನ್ ಹಾಕ್ತೀನಿ ಅಂತ ಹೇಳ್ತೀರಲ್ವಾ, ಹೆಂಗೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಮೆಡಿಸಿನ್ ಹಾಕಬೇಕು, ಏನು ಎಂತ ಅಂತ?
ಸರ್ ಇದು ಈ 1,000 ಲೀಟ್ರಿಗೆ ಒಂದು ಅದಕ್ಕೆಲ್ಲ ಆಂಟಿಬಯೋಟಿಕ್ ಎಲ್ಲ ಇದೆ, ಮೆಡಿಸಿನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅವಕ್ಕೆಲ್ಲಾನು ಏನಿದೆ 8 ಅವರ್ಗೆ 10 ಅವರ್ಗೆ ಅಂತ ಇದೆ.
ಹ್ಞೂ ಹ್ಞೂ
ಈಗ 8 ಅವರ್ಗೆ ಹಾಕಿರ್ತೀನಿ. ಅದು 8 ಅವರ್ಗೆ ಎಷ್ಟು ಬೇಕು ಅಷ್ಟೇ ನೀರು ನಾನು ಫೀಡ್ ಮಾಡ್ಕೊಂಡಿರ್ತೀನಿ ನನ್ನ ಟ್ಯಾಂಕಲ್ಲಿ.
ಹ್ಞೂ
ಅಷ್ಟಕ್ಕೆ ಮಾತ್ರ ನಾನು ಫೀಡ್ ಮಾಡ್ಕೊಂಡು ಮತ್ತೆ ಪುನಃ ಅದನ್ನು ನ್ಯೂಟ್ಲ್ ಮಾಡಿಬಿಟ್ಟು ಬೇರೆ ನೀರು ತುಂಬ್ಕೊಂಡು ಎಷ್ಟಿದೆ ಅದನ್ನು ಕ್ಲೋಸ್ ಮಾಡಿ ಬೇರೆ ಮೆಡಿಸಿನ್ ಹಾಕ್ತೀನಿ.
ಹಾಂ ಹಾಂ ಬಟ್ ಕಂಪಲ್ಸರಿ ಮೆಡಿಸಿನ್ ಕೊಡಲೇಬೇಕಾ?
ಮತ್ತೆ ಕೊಡಲೇಬೇಕು ಸರ್, ಕೊಡಲೇಬೇಕು.
ಕಾರಣ ಸರ್?
ಕಾರಣ ಅಂತಂದ್ರೆ ಸರ್, ಇದು ಸುಗುಣದಲ್ಲಿ ಬಂದು ಸರ್ ಫೀಡ್ ಬಂದು ನಂಬರ್ 1.
ಹಾಂ ಹಾಂ
ಮರಿಲಿ ಸ್ವಲ್ಪ ವೀಕ್ನೆಸ್ ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ ಹಾಂ.
ಅದರಿಂದ ಬಂದು ಅವರು ಜಾಸ್ತಿ ಓವರ್ ಮೆಡಿಸಿನ್ ಇರ್ತದೆ. ಆ ಮೆಡಿಸಿನ್ ಎಷ್ಟು ಫಾಲೋವರ್ಸ್ ಮಾಡ್ತೀವಿ ಅಷ್ಟು ಮರಿ ಚೆನ್ನಾಗಿ, ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಈ ಬರ್ಡ್ಸ್ ಪ್ರಾಬ್ಲಮ್ ಇರುತ್ತೆ ಅವ್ರದ್ದು. ನಾವು ಬರ್ಡ್ಸ್ ಚೆನ್ನಾಗಿ ಕಾಪಾಡ್ಕೋಬೇಕಂತ ಅಂದ್ರೆ ಲೆಗ್ ಪ್ರಾಬ್ಲಮ್ ಎಲ್ಲ ಇರ್ತದೆ ನೋಡಿ. ಇಲ್ಲೇ ಇಲ್ಲೇ ಇದೆ ಆಲ್ಮೋಸ್ಟ್. ಇದು ಹೊಚ್ಚಮಗ್ಲಿ ಮನಗಿದೆ ಅಂತ ಅಂದ್ರೆ ಇದು ಆ ಬರ್ಡ್ಸ್ ಪ್ರಾಬ್ಲಮ್ ಇರುತ್ತೆ ಸುಗುಣದಲ್ಲಿ.
ಇದೆ ಸರ್.
ಅದು ಈಗ ಬರ್ಡ್ಸ್ ಪ್ರಾಬ್ಲಮ್ ಇರ್ಬೇಕಾದ್ರೆ ನೋಡಿ, ಇದಕ್ಕೂ ಇದಕ್ಕೂ ನೋಡಿ, ಇದೇ ಆಗಿ ತರ ಇದೆ ನೋಡಿ. ಇದು ಎಷ್ಟು ದಪ್ಪ ಇದೆ ಇದು ಮರಿ. ಖಾಲಿ 7 ಡೇಸ್ ಇದು.
ಎಷ್ಟು, 7 ಡೇಸ್ ಸರ್ ಇದು?
ಇದು 7 ಡೇಸ್. ಎಷ್ಟು ಚೆನ್ನಾಗಿದೆ ನೋಡಿ ಇದು ಸರ್.
ಓಕೆ, ಇದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಅದು ವೀಕ್ಸ್ ಪ್ರಾಬ್ಲಮ್ ಇದೆ ಸರ್ ಇದು.
ವಿಂಗ್ಸ್.
ವೀಕ್ಸ್ ಲೆಗ್ ವೀಕ್ ಇದೆ ನೋಡಿ.
ಹಾಂ ಹಾಂ
ಇದು ಲೆಗ್ ವೀಕ್ ಇದೆ. ಅದ್ರ ಲೆಗ್ ನೋಡಿ, ಇದ್ರ ಲೆಗ್ ನೋಡಿ.
ಸೊ ಸೇಫರ್ ಸೈಡ್ ನೀವು ಮೆಡಿಸಿನ್ ಕೊಟ್ಬಿಡ್ತೀರಾ ಮುಂಚೆನೆ?
ಇದಕ್ಕೆಲ್ಲ ಮೆಡಿಸಿನ್ ಮಾಡ್ತೀವಿ. ಆದ್ರೂ ಒಂದ್ ಸ್ವಲ್ಪ ಆದಷ್ಟಕ್ಕೂ ಇಂಜೆಕ್ಷನ್ ಜಾಸ್ತಿ ಟೈಮ್ ಏನಾದ್ರು ಸಾಯ್ಲಿಕ್ಕೆ ಬಂದ್ರೆ ಸರ್, ಮೆಡಿಸಿನ್ ಮಾಡ್ಲೇಬೇಕಾಗುತ್ತೆ.
ಅಂದ್ರೆ ಇಂಜೆಕ್ಷನ್ ಇಂಜೆಕ್ಟ್ ಮಾಡ್ತೀರಾ ಮರಿಗಳಿಗೆ?
ಮಾಡ್ಲೇಬೇಕಾಗುತ್ತೆ. ಜಟ್ಟ ಅಂತ ಬರುತ್ತೆ ಸರ್, ಜಟ್ಟ ಮಾಡ್ಲೇಬೇಕಾಗುತ್ತೆ ಜಾಸ್ತಿ ಸತ್ರೆ. ಇಲ್ಲಿದ್ರೆ ಮರ್ಟಾಲಿಟಿ ಕಮ್ಮಿ ಆದ್ರೆ ಸರ್ ಏನು ಮಾಡೋದಿಲ್ಲ. ಮರ್ಟಾಲಿಟಿ ಜಾಸ್ತಿ ಆದ್ರೆ ಜಟ್ಟ ಮಾಡ್ಬಿಡ್ತೀವಿ ಸರ್.
ಚಟ್ಟ ಮಾಡ್ತೀರಾ?
ಜಟ್ಟ ಮಾಡ್ಬೇಕಾಗತ್ತೆ.
ಹಾಂ ಹಾಂ
ಎಲ್ಲಾನು ಒಂದೊಂದೇ ಮರಿನ ಹಿಡಿದು.
ಇಂಜೆಕ್ಷನ್ ಅವರೇ ಕೊಡ್ತಾರಾ, ಪ್ರೊವೈಡ್ ಮಾಡ್ತಾರಾ ಅಥವಾ ನೀವು?
ಎಲ್ಲ ಎಲ್ಲ ಅವ್ರದೇ ಸರ್, ಎಲ್ಲ ಅವ್ರದೇ ಕಂಪ್ನಿದೆ. ಕಂಪ್ನಿ ಬಂದು ಸುಗುಣ ಕಂಪ್ನಿಲಿ ಸರ್ ಎಲ್ಲಾ ಸೌಲಭ್ಯ ತುಂಬಾ ಚೆನ್ನಾಗಿದೆ. ನಾವ್ ಎಷ್ಟು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಷ್ಟು ಪೇಮೆಂಟ್ ಸರ್. ನಾವು ಹೊರಗಡೆ ಸಾಫ್ಟ್ವೇರ್ ಕಂಪ್ನಿಯವ್ರು ಎಷ್ಟು ಒಂದು ತಿಂಗಳಿಗೆ ಪೇಮೆಂಟ್ ತೆಗಿತಾರೆ, ಅಷ್ಟು ಒಂದು ಫಾರಮ್ನಲ್ಲಿ ತೆಗಿಬೋದು ಸರ್. 50,000 ವರೆಗೂ ತೆಗಿಬೋದು ಒಂದು ಫಾರಮ್ನಲ್ಲಿ.
ಸರ್, ಎಷ್ಟು ತಿಂಗಳು ಸರ್ ಇವು ಒಂದು ದಪ್ಪ ಆಗಿ ಒಂದು ಲೆವೆಲ್ ನೀವು ಹೋಗಿ ಕಟೌಟ್ ಬರುತ್ತೆ, ಈಗ ಇದನ್ನ ಕಳಿಸ್ತೀರಲ್ಲ ನೀವು?
38 ಡೇಸ್ ಬೇಕು ಸರ್.
38 days.
38 days.
ಅದಾದ್ಮೇಲೆ ನೆಕ್ಸ್ಟ್ ಇದು ಪೂರ್ತಿ ಫುಲ್ ಸೆಂಡ್ ಮಾಡ್ತೀರಾ?
ಆಮೇಲೆ ಪುನಃ 10 ಡೇಸ್ ಬಿಟ್ಟು ಪುನಃ ಮರಿ ಕೊಡ್ತಾರೆ. ಚೆನ್ನಾಗಿ ಒಳ್ಳೆ ಬ್ಯಾಚ್ ಬಂತಂದ್ರೆ.
ಬ್ಯಾಚ್ ಬಂದರೆ.
ಬೆನಕ್ ಚೆನ್ನಾಗಿ ಬ್ಯಾಚ್ ಬಂದ್ರೆ. ಈಗ ನೆಗ್ಲೆಕ್ಟ್ ಮಾಡಿದ್ರೆ ಬರಲ್ಲ. ಜವಾಬ್ದಾರಿಕಿಂದ ಮೇಯಿಸಿದ್ರೆ ಪುನಃ 10 ಡೇಸ್ಗೆ, ಅಂದ್ರೆ 40-50 ಡೇಸ್ ಪುನಃ ವಾಪಸ್ ಬ್ಯಾಚ್ ಇರುತ್ತೆ. ಆ ಥರ ಸರ್. ವರ್ಷಕ್ಕೆ ಒಂದು 6 ಬ್ಯಾಚ್ ಸರ್ ಇದು ಕರೆಕ್ಟಾಗಿ. ಒಂದು 6 ಬೆಳೆ ಬೆಳಿಬೋದು ನೀಟಾಗಿ ಬೆಳಿತೀನಿ ಅಂದ್ರೆ ಸರ್.
ಹ್ಮ್ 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 ನಿಮ್ಗೆ ಈ ಖರ್ಚು ಈಗ ನೀವು ಹೇಳೋ ಪ್ರಕಾರ ಈ ಖರ್ಚು ಕೆಲವೊಂದೆಲ್ಲ ನೋಡಿದು ಒಂದು ಒಳ್ಳೆ ಸಂಪಾದನೆ ಮಾಡ್ಬೋದು ಇವತ್ತಿನ ಯುವಕರಿಗೂ.
ಮಾಡ್ಬೋದು ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಸಮಯ ಇರುತ್ತೆ ಕೆಲಸ. ಬೆಳಿಗ್ಗೆ ಸಂಜೆ ಎಲ್ಲ ನಮ್ದು ಔಟು ಫಾರಮ್ ಇರೋದ್ರಿಂದ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಈಗ ಯಾರು ಸರ್ ಮೇಂಟೈನ್ ಮಾಡೋರು ಈಗ? ನೀವೇ ಮೇಂಟೈನ್ ಮಾಡ್ತೀರಾ?
ಈಗ ನಾನು ಮೇಂಟೈನ್ ಮಾಡ್ತೀನಿ, ನಮ್ಮ ಬ್ರದರ್ ಮೇಂಟೈನ್ ಮಾಡ್ತಾರೆ. ಅವರು ಬರ್ತಾರೆ, ಅವರು ನಾವು ಇಬ್ಬರಲ್ಲಿ ಮೇಂಟೈನ್ ಮಾಡ್ತೀವಿ. ಜಾಸ್ತಿ ಅವರು ಇರ್ತಾರೆ. ಅವರು ಮೇಂಟೈನ್ ಮಾಡ್ತಾರೆ, ಒಂದು ಟೈಮ್ ನಾನು ಮೇಂಟೈನ್ ಮಾಡ್ತೀನಿ. ಒಂದು ದಿವಸ ಅವರಿದ್ರೆ ಒಂದು ದಿವಸ ನಾನು ಇರ್ತೀನಿ.
ಹಾಂ ಹಾಂ ಹಾಂ
ಅದು ಬೇಕಾದ್ರೆ ಯಾರಿಗಾರ ಸಹಾಯ ಬೇಕಾದ್ರೆ ಮಾಡಬೇಕು ಅಂದ್ರೆ ಕಂಪ್ನಿ ಟೇಪಿಂಗ್ ಮಾಡಿಸ್ಕೊಡ್ಬೋದು. ನಾನು ಆಲೇ ಒಂದು 8-9 ವರ್ಷದಿಂದ ಕಂಪ್ನಿ ಟೇಪಿಂಗಲ್ಲಿ ಇರೋದ್ರಿಂದ ನಾನು ಅವ್ರಿಗೆ ಹೆಲ್ಪ್ ಮಾಡ್ಕೊಡ್ಬೋದು. ಯಾರೋ ಒಬ್ರು ಮಧ್ಯಂತರದಲ್ಲಿ ಮಾಡ್ತೀನಿ ಅಂತ ಹೊರಟ್ರೆ ಬೇಕಾದ್ರೆ ನನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್. ಸುಮ್ಮನೆ ಬೇಕಾದ್ರೆ ನಾನು ಮಾತಾಡ್ತೀನಿ, ಆಫೀಸಲ್ಲಿ ಮಾತಾಡಿ ಬೇಕಾದ್ರೆ ಕೊಡ್ಬೋದು ಸರ್.
ಅವ್ರು ಸ್ವಲ್ಪ ಮಾರ್ಗದರ್ಶನ ಕೊಡ್ತೀರಾ ಸರ್ ನೀವು?
ಮಾತಾಡಿಸ್ಕೊಡ್ತೀನಿ sir. Supervisor, manager contact number ಎಲ್ಲ ಕೊಡ್ತೀನಿ. ಅವ್ರಿಗೆ ಬೇಕಾದ್ರೆ ಟೇಪಿಂಗ್ ಮಾಡ್ಲಿಕ್ಕೆ ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಸರ್, ಏನು ತೊಂದರೆ ಇಲ್ಲ.
ಚಂದ್ರು ಸರ್ ನಿಮ್ಮ?
ನಮ್ಮ ಹೆಸರು ಚಂದ್ರು ಅಂತ ಹೇಳಿ ಸರ್.
ಸರ್, ನಿಮ್ಮ ಫೋನ್ ನಂಬರ್ ತಿಳಿಸ್ಕೊಡ್ತೀರಾ?
ಐದನೇ. ಹಾಂ ಸರ್.
ನಿಮ್ಮ ಫೋನ್ ನಂಬರ್ ತಿಳಿಸ್ತೀರಾ?
9900776788 sir.
Thank you sir, ಧನ್ಯವಾದಗಳು.
ಹಾಂ ಸರಿ ಸರ್. ಯಾರಾದರೂ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಬೇಕಾದ್ರೆ ಕಳಿಸಿ ಸರ್. Okay okay.
okay.